ಒಂದಕ್ಕಿಂತ ಒಂದು ಚಲೋ ಚಲೋ ಹೋಟೆಲ್ಗಳು ಸಿಗ್ತಾವ್ರಿ ನಿಮ್ಗೆ ಇಲ್ಲೇ. ಇಲ್ಲೈತಿ ಪರಾಟ, ಮಸ್ತ್ ಮಸ್ತ್ ಪರಾಟ. ಇದ ಹಡಿಂಬ ದೇವಿ ಟೆಂಪಲ್. ರಿವರ್ದಾಗ ನೀವು ಆ್ಯಕ್ಟಿವಿಟೀಸ್ನು ಮಾಡ್ಬೋದು ಇಲ್ಲಿ. ಫೈನಲಿ ಪಹಾಡಿ ಮ್ಯಾಗಿ ಬಂದ್ಬಿಟ್ಟೈತಿ, ವೆಜ್ ಮ್ಯಾಗಿ. ಮಸ್ತ್ ಒಂದು ಸ್ವಲ್ಪ ಹಾಕೊಂಡು ಅದನ್ನು ಟೇಸ್ಟಿಗೆ. ಎಲ್ಲರಿಗೂ ನಮಸ್ಕಾರ ರೀ, ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋ ಒಳಗೆ ನೋಡಿರ್ತೀರಿ, ನಾವು ಒಲೋ 9600 ತೊಗೊಂಡ ಮನಾಲಿಗೆ ಬಂದಿದ್ವಿ. ಫಸ್ಟ್ ಡೇ ನಮ್ದು ಐತ್ರಿ ಮನಾಲಿ ಲೋಕಲ್ ಸೈಟ್ ಸೀಯಿಂಗ್. ಇದೆಲ್ಲ ನಾವು ಮನಾಲಿದ ಪ್ಯಾಕೇಜ್ ತೊಗೊಂಡ್ವಿ Etripto.in ಇಂದ. ನಿಮಗೂ ಏನಾರ ಮನಾಲಿದ ಯಾವುದೋ ಕಡೆದ್ದು ಪ್ಯಾಕೇಜಸ್ ಬೇಕಂದ್ರೆ Etripto.in ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಮತ್ತು ಪಿನ್ ಕಾಮೆಂಟ್ ಒಳಗೆ ಇರುತ್ತೆ, ಚೆಕ್ ಮಾಡಿರಿ. ಹಾಂ, ನಮ್ಮ ರೂಮ್ ನೋಡೋಕ್ಕಿಂತ ಮೊದಲು ನಮ್ಮ ಅಬ್ಜಿತ್ ಬೈಗಳ ರೂಮ್ ನೋಡೋಣ ಅಂತ. ಹಾಂ, ಇದೆ ನೋಡ್ರಿ ನಮ್ಮ ಅಬ್ಜಿತ್ ಬೈಗಳ ರೂಮ್. ಎಲ್ಲ ಇದು ಪ್ಯಾಕೇಜ್ ಒಳಗೆ ಇನ್ಕ್ಲೂಡ್ ಐತಿ ನಮ್ದು.
ಎಸ್,
ಇಲ್ಲೈತಿ ಕಿಂಗ್ ಸೈಜ್ ಬೆಡ್, ಮತ್ತು ಇಲ್ಲೂ ಎಕ್ಸ್ಟ್ರಾ ಮ್ಯಾಟ್ರಸ್ ಹಾಕ್ಯಾರ. ಒಂದು ಎಕ್ಸ್ಟ್ರಾ ಮ್ಯಾಟ್ರಸ್ ಹಾಕಿದ್ದಕ್ಕೆ ಮೂರು ಮಂದಿಗೆ ಹಾಕುವಂಥದ್ದು ಒಂದು ದೊಡ್ಡದು ಹಾಕ್ಬಿಟ್ರೆ
ಎಲ್ಲ ಕ್ಲೀನ್ ಅದ, ಬಟ್ ನಾವೆಲ್ಲ ಒಗದು ಹೊಲಸು ಮಾಡೀವಿ ಅಟ್ಟೆ.
ಮಸ್ತ್.
ಪರ್ಫೆಕ್ಟ್ ಅದ ರೂಮ್ ಕ್ಲೀನ್.
ಅಲ್ಲಿ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ನೈಟ್ ಲ್ಯಾಂಪಿಂಗ್ ಎಲ್ಲ ಮಸ್ತ್ ಮಸ್ತ್ ಐತಿ ಇದು ರೂಮ್. ಇದು ರೂಮ್ ರೇಟಿಂಗ್ ಎಲ್ಲ ಕೇರಿ ನೀವು ಭಾಳ ಶಾಕ್ ಆಗಿಬಿಡ್ತೀರಿ. ನೀವು ಲಾಸ್ಟ್ ಮಟ್ಟ ನೋಡ್ರಿ, ಈ ಪ್ಯಾಕೇಜ್ ರೇಟ್ ನಾನು ನಿಮ್ಗೆ ಹೇಳ್ತೇನಂತ. ಈ ಮತ್ತು ಟಿವಿನೂ ಐತಿ ನಿಮಗೆ. ಬರ್ರಿ ಇಲ್ಲಿ ತೋರಿಸ್ತೀನಿ ಏನೇನೈತೆ ಅಂತೇಳಿ. ವಾಶ್ರೂಮ್ ಐತಿ, ವಾಶ್ರೂಮ್ ಬಟ್ ಆಕ್ಯುಪೈಡ್ ಐತಿ. ಈಗ ಸ್ಪೇಸ್ ನೋಡ್ರಿ, ಇದು ರೂಮಿಂದ ಎಷ್ಟು ಐತೆ ಸ್ಪೇಸ್. ವಾವ್. ಈಗ ಹೋಗಂಬರ್ರಿ ನಮ್ಮ ರೂಮ್ ನೋಡೋಣಂತ. ಇದು ಪ್ರಾಪರ್ಟಿ ಮಾತ್ರ ಅನ್ನಾವತ. ಹಾಂ, ಹಾಗೆ ಇದೆ ನೋಡ್ರಿ ನಮ್ದು ರೂಮ್. ಎಂಟ್ರಿ ಆಗ್ಕೊಡ್ಕೊ ವಾಶ್ರೂಮ್ ಐತಿ, ಅದಾದ್ಮೇಲೆ ನೋಡೋಣಂತ. ನಾನು ಮತ್ತು ಹಿಮಾಂಶು ಬ್ರೋ ಇದು ರೂಮ್. ಕಿಂಗ್ ಸೈಜ್ ಬೆಡ್ ಐತಿ, ನಾವು ಇಬ್ಬರೇ ಇರ್ತೀವಿ ಈ ರೂಮ್ ಒಳಗೆ. ಒಂದು ದೊಡ್ಡ ಡ್ರೆಸ್ಸಿಂಗ್ ಟೇಬಲ್ ಐತಿ. ವಾವ್, ಮಸ್ತ್ ಕಾಣತೈತಿ.
Wardrobe
wardrobe ಐತಿ, ಇದ್ರೊಳಗೆ ನೀವು ಸಾಮಾನು ಬೇಕಾದ್ರೆ ಇಟ್ಕೋಬೋದು. ನಾವು ಎಷ್ಟು ಲೇಜಿ ಅದೇವು ಅಂದ್ರೆ ನಾವು ಹೊರಗೆ ಇಟ್ಕೊಂಡೇವಿ ಎಲ್ಲ.
fully spacious, मतलब like chair वगैरह, you can sit here easily. और मतलब अभी तो फिलहाल यहाँ का कोई व्यू नहीं है, बट हाँ बस आराम से दो दो लोगों के लिए बहुत स्पेशल है। आराम से आप ब्रेकफास्ट भी इंजॉय कर सकते हो बैठ के।
ನಾವು ರಿಕ್ವೆಸ್ಟ್ ಮಾಡ್ಕೊಂಡೇವಿ ಅಂದ್ರೆ ಎಲ್ಲ ರೂಮ್ ಆಕ್ಯುಪೈಡ್ ಅದಾವ. ಈಗ ಮ್ಯಾಲ ವ್ಯಾಲಿ ರೂಮ್ಸ್ ಅಂತ ಅದಾವ, ಅದನ್ನ ಕೊಟ್ರೆ ಮಾತ್ರ ಅನ್ನಾಹುತ್ ಕಾಣತ್ತಿದೆ. ರಿಕ್ವೆಸ್ಟ್ ಮಾಡ್ಕೊಂಡೇವಿ, ಅದಾದ್ರೆ ತೋರಿಸ್ತೇವೆ. ಈಗ ನಾವು ಬ್ರೇಕ್ಫಾಸ್ಟ್ ಬರುತ್ತೆ ನಮ್ದು, ಬ್ರೇಕ್ಫಾಸ್ಟ್ ಮಾಡೋಣ ಅಂತ. ಇಲ್ಲಿ ನೋಡ್ರಿ, ಇದ ನಮ್ದು ಹೋಟೆಲ್ ಮೇಲಿಂದ ಕೆಫೆಟೇರಿಯಾ. ಲೊಕೇಶನ್ ನೋಡ್ರಿ ಏನು ಅನ್ನಾಹುತ್ ಐತಿ. ವ್ಯೂ ನೋಡ್ರಿ ಇಲ್ಲಿ. ಲೊಕೇಶನ್ ಅಂತೂ ಅನಾಹುತ ಐತೆ ಐತೆ. ವ್ಯೂ ರೀ, ಇಂಥದ್ದು ವ್ಯೂ ಬೇಕಂದ್ರೆ ನೀವು ಬರ್ಬೇಕಾ ಮನಾಲಿಗೆ. ಒಂದಕ್ಕಿಂತ ಒಂದು ಚಲೋ ಚಲೋ ಹೋಟೆಲ್ಗಳು ಸಿಗ್ತಾವ್ರಿ ನಿಮ್ಗೆ ಇಲ್ಲೇ. ನಮ್ಮ ಹೋಟೆಲಿಂದ ಹಿಂಗೈತಿ ವ್ಯೂ ನೋಡ್ರಿ. ಇಲ್ಲೇ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಬಂದತ್ ನಮ್ದು. ಇಲ್ಲೈತಿ ಪರಾಟ, ಮಸ್ತ್ ಮಸ್ತ್ ಪರಾಟ, ಪಹಾಡಿ ಅಂದ್ರೆ ಹಿಮಾಲಯನದ ಪರಾಟ. ಇಲ್ಲಿ ನೋಡ್ರಿ ಮ್ಯಾಗಿ ಹೇಳಿದ್ವಿ. Thank you bhaiya. Plain Maggi, veg Maggi.
ये भी ವೆಜ್ ಏನಾ? ಓಕೆ, thank you bhaiya. ಇಲ್ಲಿ ನೋಡ್ರಿಲ್ಲ ಮ್ಯಾಗಿ ಬಂತ, ಒಂದು ಸ್ವಲ್ಪ ನೀರು ಇತ್ತ ಗಿಡನಂತ. ಹಾಂ, ಮೈ ಕರ್ ದೇತಾ. ಮ್ಯಾಗಿ ಬಂತ. ಇಲ್ಲೇ ಏನೈತಿ? ವಾ ವಾ, ಪೋಹ ಅವಲಕ್ಕಿ ಐತಿ ನೋಡ್ರಿ ಇಲ್ಲೇ. ಅವಲಕ್ಕಿ, ಮ್ಯಾಗಿ ಮತ್ತು ಇದನ್ನ ಹೇಳಿದ್ವಿ ನಾವು, ಏನದ ಪರಾಟ. ಪರಾಟ ಜೊತೆ ಇಲ್ಲಿ ಪಿಕಲ್ ಐತಿ. ಇದು ನಮ್ದು ಇವತ್ತಿನ ಬ್ರೇಕ್ಫಾಸ್ಟ್. ಮತ್ತು ಸ್ಯಾಂಡ್ವಿಚ್ ಕೊಟ್ರೆ ಎಕ್ಸ್ಟ್ರಾ, ಮತ್ತು ಟೀ ಕೊಟ್ರೆ. ಇದು ನೋಡ್ರಿ ನಮ್ಮ ಬ್ರೇಕ್ಫಾಸ್ಟ್ ಹಿಂಗೆ ಕಾಣೈತಿ ಇವತ್ತು. ಬರೀ ನಮ್ಮ ಹಿಮಾಂಶು ಬೈ ಈಗ ರಿವ್ಯೂ ಮಾಡತ್ತಿದ್ರು ಊಟದ. ನಾವು ನೋಡೋಣಂತ ಮನಾಲಿದ ಪರಾಟ ಹೆಂಗದಾವ ಅಂತಂತೇಳಿ.
गर्मा गर्म चाय।
ಹ್ಞೂ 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 ಆಲೂದು ಟೇಸ್ಟ್ ಬರತ್ತಲ್ರಿ, ಆಲೂಗಡ್ಡೆ. ಈ ಉಪ್ಪಿನಕಾಯಿ ಅನ್ನ ಹೊತ್ತೈತ್ರಿ, ಮಸ್ತ್ ಐತಿ. ಇದೇನ ಇದನ್ನ ಮಾಡಿಲ್ಲ, ನಾವು ಪೇಡ್ ಮಾಡೇವಿ, ಪೇ ಮಾಡಿನೂ ರಿವ್ಯೂ ಹೇಳತ್ತೀರ ಅಂದ್ರೆ ಜೆನ್ಯೂನ್ ರಿವ್ಯೂ ಐತೆ ಅಂತೇಳಿ. ಇವ್ರನ್ನ ಕೇಳ್ರಿ, ನನಗೆ ಡೌಟ್ ಬಂದ್ರೆ.
ಪರ್ಫೆಕ್ಟ್. ಮ್ಯಾಗಿ ಸ್ವಲ್ಪ ಸ್ವಲ್ಪ ಲೈಟ್ ಮಸಾಲ ಕಮ್ಮಿ ಅದ, ಬಟ್ ಗುಡ್.
टेस्टी है।
ನಿಮ್ದು ಹೆಂಗೆ ಇದೆ?
ಟೇಸ್ಟ್ ಪರ್ಫೆಕ್ಟ್ ಅದ, ಟೇಸ್ಟ್ ಪರ್ಫೆಕ್ಟ್ ಅದ.
ಟೇಸ್ಟ್ ಬರ್ ನಿಮಗೆ ಹೆಂಗೆ ಅನ್ಸತ್ತದ್ರಿ?
Veggie Maggi sexy.
हाँ वैसे ठीक है।
ಓಕೆ.
ಮಸ್ತ್ ಐತಿ.
ಮತ್ತು ಇಲ್ಲಿ ನೋಡ್ರಿ,
ಪರಾಟ ಸಿಹಿ.
ಅವಲಕ್ಕಿ ಮಸ್ತ್ ಕಾಣತ್ತದ.
चाय पराठा तो भाई इंडिया का नेशनल ब्रेकफास्ट है ना।
ಬ್ರೇಕ್ಫಾಸ್ಟ್ ಕಂಪ್ಲೀಟ್ ಮಾಡಿದ್ವಿ. ನಮ್ದೀಗ ಲೊಕೇಶನ್ ವಿಸಿಟ್ ಅದಾವು, ಅಂದ್ರೆ ಲೋಕಲ್ ಮನಾಲಿ ಸೈಟ್ ಸೀಯಿಂಗ್ ಐತಿ, ಹೋಗೋಣಂತ ಫ್ರೆಶ್ ಅಪ್ ಆಗಿ. ಟೈಮ್ ಈಗ 4 ಗಂಟೆಗೆ ಐತೆ. ಎಲ್ಲರೂ ರೆಡಿ ಆಗಿರಲ್ಲ?
ರೆಡಿ ಅಣ್ಣ, ಆಲ್ ಸೆಟ್.
All done. ನಮ್ಮ ಸಂದೀಪ್ ಬೈ ಫುಲ್ ರೆಡಿ ಆಗ್ಯಾರ. ನಾವು ಹಿಂಗೆ ಅರ್ಧಂಬರ್ಧ ರೆಡಿ ಆಗೀವಿ. ಹೋಗೋಣಂತ ಈಗ ಮನಾಲಿ ಎಕ್ಸ್ಪ್ಲೋರ್ ಮಾಡಕ್ಕೆ. ಮನಾಲಿ ಸಿಟಿ ಟೂರ್ ಐತಿ ಇವತ್ತು ನಮ್ಮ ಪ್ಯಾಕೇಜ್ ಒಳಗೆ, ಹೋಗೋಣಂತ. ಹಮಾರ ಅಭಿ ಕೌನ್ಸಾ ಏ ಹೋಗ ಫಸ್ಟ್?
हम हडिम्बा टेम्पल जाएंगे भैया।
ಅಬ್
सबसे पहले हम हडिम्बा टेम्पल जाएंगे, उसके बाद हम क्लब हाउस जाएंगे, फिर तिब्बतियन मोनेस्ट्री और वन विहार और मार्केट मॉल रोड।
ಹಾಂ, ಓಕೆ, ಹಾಂ, ಓಕೆ, ಹಾಂ, ಮಾರ್ಕೆಟ್ ಮಾಲ್ ರೋಡ್ ಲಾಸ್ಟ್ में रखेंगे ऐसे बोले. ಫಸ್ಟ್ ಈಗ ಹಡಿಂಬ ಟೆಂಪಲ್ ಹೋಗೋಣ್ರಿ, ಆಮೇಲೆ ಮೊನೆಸ್ಟ್ರಿ ಗಿನೆಸ್ಟ್ರಿ ಎಲ್ಲ ಅಡ್ಡಾಡಿ ಫುಲ್ ಮನಾಲಿ ಅಡ್ಡಾಡೋಣ. ಇದ ನೋಡ್ರಿ ನಮ್ಮ ಗಾಡಿ ಎರ್ಟಿಗಾ. ಮತ್ತು ನಿಮ್ಗೆ ಇನ್ನೊಂದು ರೀ ಮಸ್ತ್ ಇದನ್ನು ತೋರಿಸ್ಬೇಕಂದ್ರೆ, ನಾವು ನೋಡ್ತಿದ್ವಲ್ಲ ಇದ್ರ ABCDAYFGH ABCDFGH, ಅದ್ರೊಳಗೆಲ್ಲ ವಾಯ್ ಬಂದಾಗ ಯಾಕಂತೇಳಿ ಬರ್ತಿತ್ತಲ್ಲ, ಆ ಯಾಕೆ ಇಲ್ಲ ಐತೆ ನೋಡ್ರಿ. ಯಾಕೆ ರೈಡ್ನು ನೀವು ಮಾಡ್ಬೋದು ಇಲ್ಲಿ ಮನಾಲಿ ಒಳಗೆ. ಮನಾಲಿಗೆ ಹೋಗೋಣ ಅಂತ. ಮನಾಲಿ ಅನ್ಗುಡ್ಕ ನಮಗೆ ಫಸ್ಟ್ ಇದು ನೆನಪು ಬರೋದು ಯಾವ ಪಿಕ್ಚರ್ ಹೇಳ್ರಿ?
ಏ ದೇವ, ಇದು ಯಾವ್ದಣ್ಣ? ಏ ಜಾವನೇ ಅದು.
ಹೇ ಜವಾನಿ ಹೇ ದಿವಾನಿ, ಅದ್ರೊಳಗೆ ಇಲಾಯಿ ಸಾಂಗ್. ಟೆಂಪಲ್ಗೆ ಹೋಗೋಕ್ಕಿಂತ ಮೊದಲು ನಿಮಗೆ ಸ್ಟೇರ್ಸ್ ಇರ್ತಾವೆ ರೀ. ಸ್ಟೇರ್ಸ್ ಹತ್ಕೊಂಡು ಮೇಲೆ ಟೆಂಪಲ್ಗೆ ಹೋಗ್ಬೇಕು. ಜಾಸ್ತಿ ಜನ ಅದಾರ ಈಗ. ಟೈಮಿಂಗ್ 4 ಗಂಟೆ ಆಗತೈತಿ. ಟೆಂಪಲ್ಗೆ ಹೋಗೋಕ್ಕಿಂತ ಮೊದಲು ನಿಮಗೆ ಇಲ್ಲಿ ಶಾಪಿಂಗ್ ಮಾಡೋಕ್ಕೆಲ್ಲ ಐಟಮ್ಸು ಸಿಗ್ತಾವೆ ರೀ. ಅಂದ್ರೆ ಥಂಡಿ ಸಾಮಾನು ಏನಾರ ಫ್ಯಾಷನ್ನಿಗೆ ಹೋಗ್ಬೇಕಂದ್ರೆ ಎಲ್ಲ ಹಿಮಾಚಲಿ ಫ್ಯಾಷನ್.
ಮ್ಯಾಲೆ ಹತ್ತಿ ಬಂದೀವಿ ರೀ. ಇದು ಹಡಿಂಬ ದೇವಿ ಟೆಂಪಲ್ ಮನಾಲಿದ. ಮತ್ತು ಇಲ್ಲೇ ನೋಡತ್ತಿರಲ್ಲ, ದೊಡ್ಡ ದೊಡ್ಡ ಗಿಡ ಅದಾವ್ರಿ. ಇವು ಯಾವ ಗಿಡ ಅಂತೇಳಿ ನನಗೆ ಕಾಮೆಂಟ್ ಮಾಡಿ ತಿಳಿಸ್ರಿ, ನಾನು ನಿಮ್ಗೆ ಒಂದು 2 ನಿಮಿಷದಾಗ ಹೇಳ್ತೀನಿ. ಮನಾಲಿ ಒಳಗೆ ಸ್ನೋದ ಎಕ್ಸ್ಪೆಕ್ಟೇಷನ್ ಇತ್ತ, ಬಟ್ ಮಳೆ ಸ್ಟಾರ್ಟ್ ಆತ್ರಿ. ನಾವು ಮಳೆ ನೋಡಕ್ಕೆ ಬಂದಿಲ್ಲ ರೀ ಇಲ್ಲಿ. ಹಾಂ, ಹಡಿಂಬ ಮಾತಾ ದರ್ಶನ ಮಾಡ್ಕೊಂಬಿಡ್ರಿ. ಜೈ ಮಾ ಹಡಿಂಬ. ಮತ್ತು ಇವ್ರ ಹಿಡಿಂಬಾದೇವಿ ಯಾರು, ಹಡಿಂಬ ಅಲ್ರಿ, ಹಿಡಿಂಬಾದೇವಿ ಟೆಂಪಲ್. ಇವ್ರು ಹಿಡಿಂಬಾದೇವಿ ಯಾರಂತ ಅನ್ಬೇಕಂದ್ರೆ, ಇವರ ನಮ್ಮ ಮಹಾಭಾರತೊಳಗೆ ಭೀಮಾ ಏನಿದ್ರಲ್ಲ ಅವ್ರದ್ದು ಪತ್ನಿ. ಇವ್ರದ್ದು ಟೆಂಪಲ್ 15ನೇ ಸೆಂಚುರಿ ಒಳಗೆ ಮಹಾರಾಜ ಬಹದ್ದೂರ್ ಸಿಂಗ್ ಅವರ ಇದನ್ನ ಬಿಲ್ಟ್ ಮಾಡ್ಯಾರ ರೀ ಟೆಂಪಲ್ನ. ಮತ್ತು ಇದೇನು ಟೆಂಪಲ್ ಐತಲ್ಲ, ಇದೆಲ್ಲ ಫುಲ್ ಇದು ಕೇವ್ ಟೆಂಪಲ್ ಐತಿ, ಒಳಗೆ ಐತಿ. ನಾನು ನಿಮಗೆ ತೋರ್ಸಕ್ಕೆ ಅದು ತೋರಿಸ್ಬೋದು, ಬಟ್ ಅಲ್ಲಿ ಏನೋ ಫೋಟೋಗ್ರಫಿ not allowed ಅಂತ ಹಾಕ್ಯಾರ. ಮತ್ತು ಕೆಳಗೆ ಹೋಗ್ಬರಿಲ್ಲ ನಿಮಗೆ ಇಲ್ಲಿ. ಮತ್ತು ಏನ್ರ ನೀವು ಶಾಪಿಂಗ್ ಇದು ಮಾಡೋದು ಬಿಟ್ಟು ಬಂದಿರಂದ್ರೆ, ಸ್ವೆಟ್ರ್ ಗಿಟ್ರ, ತಲೆ ಹಾಕೊಳ್ಳು, ಕೊಚ್ಚಿಗೆ ಕೊಂಚಿಗೆ ಅದು ಇದು ಬಿಟ್ಟು ಬಂದಿರಂದ್ರು ಇಲ್ಲಿ ಸಿಗತ್ತೆ ರೀ ನಿಮಗೆ, ಏನು ಪ್ರಾಬ್ಲಮ್ ಇಲ್ಲ. ಇದು ಹಿಮಾಚಲಿ ಟೋಪಿ, ನೀವು ಇದನ್ನು ಬಾಯ್ ಮಾಡ್ಕೊಂಡು ಇದನ್ನು ಮಾಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲೇ ಚಾಟ್ ತೊಗೊಂಡೀವಿ. ಇಲ್ಲಿ ಹಿಡಿಂಬಾದೇವಿ ಟೆಂಪಲಿಂದ ಬರೋತ್ ಮುಂದೆ 50 ರೂಪಾಯ್ದ ಎಲ್ಲ ಮಿಕ್ಸ್. ಏನೇ ಕಡ್ಲಿ ಕಾಳು ಇತ್ತು, ಲಿಂಬೆಹಣ್ಣು ಮಿಕ್ಸ್ ಮಾಡಿದ್ರೆ ಮತ್ತು ಚೆನ್ನಾಗಿತ್ತು, ಮಾವಿನ್ಕಾಯಿ ಇತ್ತು. ಇವ್ರ ಕಡೆ ಮಾವಿನ್ಕಾಯಿ ಇಷ್ಟು ಲಘು ಬಂದ್ಬಿಟ್ರೆ ಜಲ್ದಿ ಆಯ್ಗ ಏನ ಆಮ್
हाँ, और सीजन में 12 मास बेचता हूँ मैंगो।
12 ಮಹಿನೆ.
हाँ जी।
ವಾವ್, ಇದು ಫೇಮಸ್ ಹಿಮಾಚಲಿ ಚಾಟ್ ನೋಡ್ರಿ. ಇಲ್ಲಿ ತಿನ್ನಾಕ ನೀವು ಬರ್ಬೇಕಾ, ಫುಲ್ ಟ್ಯಾಂಗಿ ಇರುತ್ತೆ.
बहुत सही, मज़ा आ गया भाई,
कैसे कैसा?
बहुत सही भाई, मतलब फुली टैंगी है यार,
ಹ್ಞೂ, ಮಸ್ತ್ ಟ್ಯಾಂಗಿ ಅವ್ರೆ, ಮೇರೆ ಕೋ ಟ್ಯಾಂಗಿ अच्छा लगता है. ಅಂದ್ರೆ ಹುಳಿ ಹುಳಿ ಭಾಳ ಐತ್ರಿ, ಮಸ್ತ್ ಅನ್ಸುತ್ತದ. ಬರ್ರಿ, ನಾವು ಸ್ವಲ್ಪ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೇನಂತೆ.
टू गुड भाई।
ಯಾಕಂದ್ರೆ ಲೋಕಲ್ ಡಿಶ್ ಟ್ರೈ ಮಾಡ್ಬೇಕ್ರಿ, ಅದ್ರೊಳಗಿರೋ ಮಜಾ ಎದ್ರಾಗೂ ಇರಲ್ಲ. ಈ ಕೆಫೆ ಗಿಫೆ ಅಡ್ಡಾಡೋದು ಒಂದು ಕಡೆ, ಇದು ಲೋಕಲ್ ಸ್ಟ್ರೀಟ್ ಸ್ಟೈಲ್ ತಿನ್ನೋದು ಒಂದು ಕಡೆ.
पकड़ो मुझे।
ಇಲ್ಲಿ ನೋಡ್ರಿ, ಇವೆಲ್ಲ ಮನಾಲಿ ಸ್ಟೈಲ್ ಅಂದ್ರೆ ಹಿಮಾಚಲಿ ಸ್ಟೈಲ್ ಬ್ಯಾಗ್ಗಳು. ಇವೆಲ್ಲ ಸಿಗ್ಬೇಕಂದ್ರೆ ನೀವು ಬರ್ಬೇಕು ಹಿಮಾಚಲ್ ಪ್ರದೇಶ ಒಳಗೆ. ಕೈಲೇ ಮಾಡಿರ್ತಾರೆ, ಕೈಲೇ ಹೊಲ್ದಿರ್ತಾರೆ ರೀ, ಪ್ಯೂರ್ ಹೆಂಪದ್. ಇಲ್ಲಿ ನೋಡ್ರಿ, ನಮ್ಮ ಹಿಮಾಂಶು ಭಾಯ್ ನಂಗೆ ಹೊಟ್ಟೆ ಹಸತ್ತಂದ್ರೆ, ಏ ಇಲ್ಲಿ ಬೇಡ ನಿಂಗೆ ಚಲೋ ತಿನ್ನಿಸ್ತಾನೆ ಕರ್ಕೊಂಡ್ರೆ, ನಂಗೆ ಹೊಟ್ಟೆ ಹಸತ್ ಬಿಡಂದ್ರೆ ಬಿಡುವಲ್ರಿ. ಹೋಟೆಲ್ ಗ್ರ್ಯಾಂಡ್ welcome ಅಂತೇಳಿ ಗಾಡಿ ತರ್ಬಿಡ್ತಾನೆ ಅಂತಂದ್ರೆ, ಹಾಂ ಇಲ್ಲಿ ತರ್ಬೇಕು ಬರ್ರಿ. ಇದೆ ನಮ್ಮ ಗಾಡಿ. ಜಪಿಕಾ ಇನ್ ರೆಸ್ಟೋರೆಂಟ್ ಇವ್ರ ದೋಸ್ತನಂತ್ರಿ. ಇದಕ್ಕೆ ನಂತರ
यहाँ पर स्नोफॉल होगा, कितना मस्त लगेगा।
ಭಯ ಚಲ್ತೆ ಜಿ ಚಲಿ.
होता है तो सोलंग
ನಮ್ಮ ಕಿತಾಡಿ ಕಿರಣ್ ಅವ್ರ ಗಾಡಿ ತೊಗೊಂಡ್ರಲ್ರಿ, ಸುಜುಕಿ ಜಿಮ್ನಿ, ಅದು ಭಾಳ ಕಾಣತತ್ ನೋಡ್ರಿ.
वैली में स्नो हो जाएगी।
ಅವ್ರದ್ದು ಮೇ ಬಿ ಏನ್ರ ಇಂಥದ ಪ್ಲ್ಯಾನ್ ಇರ್ಬೋದು,
Snow
अभी नहीं है।
ಹಿಮಾಚಲ್ ಗಿಮಾಚಲ್ ಅಂದ್ರೆ ಇಂಥ ಅಡ್ವೆಂಚರಸ್ ಪ್ಲ್ಯಾನ್, ಅದ್ರ ಸಂಬಂಧ ಅವರು ಜಿಮ್ನಿ ತೊಗೊಂಡ್ರ.
अभी भैया ऊपर हो रहा है, अटल टनल के ऊपर ऊपर ही हो रहा है, नीचे भी नहीं हो रहा है।
ಮತ್ತೊಂದು ಜಿಮ್ನಿ
लास्ट टाइम तो हम गाड़ी लेकर आते ना, तो फिर जहाँ मर्जी गाड़ी लगा लो।
ಬೀಸ್ ರಿವರೇನೆ
ये मनालसू रिवर है भैया, मनालसू यहाँ।
ಮುನಾನ್ಶು ಮನಾಲ್ಸು. ಓಕೆ, ಮನಾಲ್ಸು ರಿವರ್ ರೀ ಮನಾಲಿದ.
एक मिनट धीरे चलो थोड़ा। तो अभी रिवर है जिसे हम
ಕ್ಲಬ್ ಹೌಸ್ ಚಲ್ತಾ है फिर.
ये क्लब हाउस में जाएगा।
उधर Snow है ना उस तरफ, उस तरफ नहीं,
कब? बहुत बैक में जाके है, वहाँ नहीं है रोड ना।
ಓಕೆ ಓಕೆ.
कम से कम यहाँ से 200 किलोमीटर दिख।
ಮತ್ತು ಈಗ ನಮ್ದು ಕ್ಲಬ್ ಹೌಸ್ ಐತ್ರಿ, ಕ್ಲಬ್ ಹೌಸಿಗೆ ಎಂಟ್ರಿ ಐತಿ ಅಲ್ಲಿ. ಮತ್ತು ಅಲ್ಲೇ ಅಂಥದ್ದೇನಿಲ್ಲ ಅಂತ, ಬರೀ ಶಾಪಿಂಗಿದ್ದ ಐಟಮ್ಸ್ಗಳು ಅದಾವಂತ, ಅದಕ್ಕೆ ನಾವು ಹೋಗ್ಬಾರ್ದು ಅಂತ ಅಂದ್ಕೊಂಡಿವಿ. ರಿವರ್ ಸೈಡ್ ವ್ಯೂ ನಿಮಗೆ ತೋರಿಸ್ತಂಬರ್ರಿ. ಮುನಾನ್ಶು ಏನೋ ಮುನಾಲ್ಶು ಅಂದ್ರಿ ಅವ್ರು. ಇದ್ರ ಟೆಂಪ್ರೇಚರ -15ರಿಂದ -25 ಡಿಗ್ರಿ ಮಟ್ಟ ಇರುತ್ತಂತ್ರಿ ನೀರಿಂದ. ಇಲ್ಲಿಂದ ಓಲ್ಡ್ ಮನಾಲಿ ಫೇಮಸ್ ಐತಿ ಕ್ಲಬ್ ಹೌಸ್ ಮತ್ತು ಮನು ಟೆಂಪಲ್ಗೆ. ಮನು ಟೆಂಪಲ್ ಆ ಸೈಡ್ ಬರುತ್ತೆ. ನೀವೇನ್ರ ಇದನ್ನ ಸ್ನೂಕರ್ ಗೇಮ್ ಗೀಮ್ ಮಾಡ್ಬೇಕು, ಮತ್ತೇನ್ರ ಹಿಮಾಚಲ್ ಟೂರಿಸಮ್ ಪರ್ಪಸದ ಶಾಪಿಂಗ್ದು ಇರುತ್ತಲ್ಲ, ಇದೆಲ್ಲ ಈ ಕ್ಲಬ್ ಹೌಸ್ ಒಳಗೆ ಸಿಗುತ್ತೆ. ನೀವು ಬೇಕಂದ್ರೆ ಹೋಗ್ಬೋದು, 25 ರೂಪಾಯಿ ಚಾರ್ಜ್ ಇರುತ್ತೆ. ನಾವೀಗ ಹೊರಗಿಂದ ವ್ಯೂ ಎಂಜಾಯ್ ಮಾಡತ್ತೀವಿ. ನಾವು ಮ್ಯಾಗಿಂದ ಇಳಿದು ಬಂದೀವಿ.
ಇಲ್ಲಿ ಹೋಗ್ತಾವ್ರಿ.
ಇಲ್ಲಿ ನೋಡ್ರಿ, ಇಲ್ಲೇ ರಿವರ್ದಾಗ ನೀವು ಆ್ಯಕ್ಟಿವಿಟೀಸ್ನು ಮಾಡ್ಬೋದು. ಇಲ್ಲಿ ಬೈಗಳು ಮಾಡತ್ತಾರ. ಮತ್ತು ಇದು ನೀರು ಎಷ್ಟು ಪ್ಯೂರ್ ಐತೆ ನೋಡ್ರಿ ಇಲ್ಲೇ.
ಕುಡಿಬೋದಂತೀರಣ್ಣ? ಕುಡಿಬೋದಲ್ಲ?
ಕುಡಿಬೋದು ಅಂತೇನಿ, ಬಟ್ pH level ಹೇಳೋಕ್ಕಾಗಲ್ಲ. ನೀವು ಡಾಕ್ಟ್ರಾಗಿ ಕುಡಿ ಅಂತಂದ್ರೆ ಏನು ಮಾಡೋದು. ಬಟ್ ಹಿಮಾಲಯನ್ಸ್ ನೀರು ಎಂತೆಂಥದ ನೀರು ಕುಡಿತೇವೆ ಅಂತ ಇದು ಮಸ್ತ್ ಪ್ಯೂರ್ ಇರುತ್ತೆ ರೀ, ಹಿಮಾಲಯದಿಂದ ಬರತೈತಿ. ಇಲ್ಲೇನಿದೆ ರಿವರ್ ಸೈಡ್ ಇತ್ತಲ್ರಿ, ಇಲ್ಲೇ ಬಂದೇವಿ. ಈ ಸತ ಆರಾಮ ಮ್ಯಾಗಿ ತಿನ್ನೋಣ ಅಂತೇಳಿ ಇಲ್ಲಿ ಬಂದೇರಂದ್ರೆ ಚೌಮೀನ, ಟುಪ್ಕೋ, ಆಮ್ಲೆಟ್, ಪರಾಟ, ಮ್ಯಾಗಿ ಭಾಳ ಫೇಮಸ್. ಹಿಮಾಲಯನ್ ಮ್ಯಾಗಿ ತಿನ್ಬೇಕಂತ ಎಲ್ಲರಿಗೂ ಬಸ್ ಪಹಾಡಿ ಮ್ಯಾಗಿ ಅಂತಾರಲ್ಲ, ಇದು ಫೇಮಸ್.
ಅಣ್ಣ ಪಾಡಿ ಮ್ಯಾಗಿ
ನಮಗೂ ಟ್ರೈ ಮಾಡ್ಬೇಕಂತ ಭಾಳ ಆಸೆ. ಅದಕ್ಕೆ ಅಷ್ಟು ಬಂದೇವಿ ಪಹಾಡಿ ಮ್ಯಾಗಿ ತಿನ್ಬೇಕಂತೇಳಿ. ಎಕ್ಸೈಟೆಡ್ ಅದೇ ರೀ.
ಫುಲ್ ಅಣ್ಣ.
देखो देखो,
ಅದಕ್ಕೆ ನಾನು ಆಗಳಿಂದ ಹೇಳತ್ತನವ್ರಿಗೆ ಹೋಗ್ಬರ್ರಿ ಹೋಗ್ಬರ್ರಿ ಅಂತ. ಇವ್ರ ಸಂಬಂಧ ಇದಾಗಿದ್ದದ, ಇವ್ರು ಪೋಸ್ಟ್ಪೋನ್ ಮಾಡ್ಕೊಂತ ಬರತ್ತದ. ಹಾಂ, ಇಲ್ಲಿ ನೋಡ್ರಿ, ಇಲ್ಲೇ ಮ್ಯಾಗಿದ ಆಪ್ಷನ್ ಇಟ್ಟೆಲ್ಲ ಅದಾವು, ನೀವು ಪಾಸ್ ಮಾಡಿ ನೋಡ್ಕೋಬೋದು.
ನೀವು ಹಿಂಗ್ ಮಾಡ್ತೀರಿ?
ತುಪ್ಪಕ, ಇದು ತುಪ್ಪಕ ಅಂದ್ರೆ ಏನ್ರಿ? ಚಿಕನ್ ತುಪ್ಪಕ, ವೆಜ್ ತುಪ್ಪಕ.
तुक्का नहीं, तुक्का हो
ಏ ಇದು ತೆನ್ ತುಕ್ಕ, ಇದು ಚಿಕನ್ ತುಪ್ಪಕ.
स्ट्रीट।
ये क्या है?
ये तुक्का ही तो है।
वही तुपका है इधर कुछ और क्या? ಜಿಂಜರ್ ಟೀ, ಮಿಲ್ಕ್ ಟೀ ಎಲ್ಲ ರೀಸನಬಲ್ ರೇಟ್ ಐತಿ, 20-30 ರೂಪಾಯಿ. ಮೋಮೋಸ್ 8 ಪಿಜ್ಜಾ, ಇದು fried rice, chowmein, non veg thali, omelette item ಇಷ್ಟೆಲ್ಲ ಐತಿ. ಮೆಹಕ್ ಫುಡ್ ಕಾರ್ನರ್ ಅಂತೇಳಿ ಇಲ್ಲಿ ಬಂದೇವು ತಿನ್ನಕ್ಕೆ. ಇಲ್ಲಿ ನೋಡ್ರಿಲ್ಲೇ ಫೈನಲಿ ಪಹಾಡಿ ಮ್ಯಾಗಿ ಬಂದ್ಬಿಟ್ಟೈತಿ, ವೆಜ್ ಮ್ಯಾಗಿ. 60 ರೂಪಾಯಿ ಇದ್ರ ಚಾರ್ಜ. ಓಹ್, ಒಂದ್ರಾಗ ಎರಡೆರಡು ಮ್ಯಾಗಿ ಹಾಕಾವ, ಬಟ್ ಇಲ್ಲಿ ಕಾಸ್ಟ್ಲಿಂಗ್ ಜಾಸ್ತಿ ಇರುತ್ತೆ. ಅವರಿಬ್ಬರು ಪ್ಲೇನ್ ಮ್ಯಾಗಿ ತೊಗೊಂಡ್ರ. ಬರ್ರಿ ಟೇಸ್ಟ್ ಮಾಡಿ ನೋಡೋಣಂತ ಹೆಂಗೈತಿ ಪಹಾಡಿ ಮ್ಯಾಗಿ ಅಂತ.
अभी ये गिर गया था यार फोन, देखो देखो।
ಅಷ್ಟು ಮಸ್ತ್ ಮ್ಯಾಗಿ ಸಿಗುತ್ತೆ ನಿಮ್ಗೆ ಇಲ್ಲಿ.
ये हमारे हमारा है।
ಇಲ್ಲಿ ನೋಡ್ರಿ, ಇಲ್ಲೇ ಟೀ ತೊಗೊಂಡೇನಿ, 20 ರೂಪಾಯಿ ಅದ್ರ ಚಾರ್ಜ್, ಚಾ ಅಲ್ಲ, ಚಾದ ಚಾರ್ಜ್ 20 ರೂಪಾಯಿ. ಹಾಂ, ಇದೆಲ್ಲ ನಮ್ದು ಪ್ಯಾಕೇಜ್ ಒಳಗನೆ ಇನ್ಕ್ಲೂಡ್ ಇಲ್ರಿ, ಇದನ್ನೆಲ್ಲ ನಾವು ಸಪ್ರೇಟ್ ತಿನ್ನತ್ತೀವಿ. ಪ್ಯಾಕೇಜ್ ಒಳಗೆ ಏನೇನು ಇನ್ಕ್ಲೂಡ್ ಇರುತ್ತಪ್ಪ ಅಂದ್ರೆ ನಿಮ್ದು ಹೋಟೆಲ್ ಸ್ಟೇ, ಗಾಡಿ ಅಡ್ಡಾಡೋದು. ಇನ್ನ ನಮ್ದು ಎಷ್ಟು 4 nights 5 days package ಐತಿ, ಇನ್ನ ಭಾಳ ದಿನ ಐತಿ. ಇದೇ ಸೆಕೆಂಡ್
ಅಲ್ಗಾಡತ್ತವು, ನಾ ಅಳ್ಗಾಡತ್ತೀನೋ ಅತ್ತ ಗೊತ್ತಾಗವಲ್ತು.
ಲಾಗಿನ್ ಆಗಿರಿ, ಲಾಗಿನ್ ಆಗಿರಿ.
पार्टी तो
ನಿನ್ನಿಂದ ತಲಿ ಹಾಪಾಗಿ ಮಕ ಸಪ್ಪಾಗ್ಬಿಟ್ಟಿತ್ರಿ ಇವ್ರದ. ವಾಹ್, result.
7.3.
Party party. A single okay.
Spoon कर दिए इन्होंने, मिक्सिंग को दे दो।
Spoon they ದೀಜಿಯೇ ಮೇರೆ ಕೋ ಭಿ. ವಾಹ್, ಪಾರ್ಟಿ ಇನ್ನ ಅಭಿಜಿತ್ ಬೈ ಕಡೆಯಿಂದ ಮಾಲ್ ರೋಡ್ ಒಳಗ. ಏ ಇಲ್ಲಿಲ್ಲ ಅಭಿಜಿತ್ ಬೈ, ಆ ನೆಕ್ಸ್ಟ್ ಮಾಲ್ ರೋಡ್ ಒಳಗ ಪಾರ್ಟಿ ಇದಿಲ್ಲ.
ಅರ್ಜುನ್ ಪಾರ್ಟಿಗ.
वहां पे तो है क्या?
ಹಾ ಹಾ, ಒಂದೊಂದು ಜಾಕೆಟ್ ಅಭಿಜಿತ್ ಬೈ ಕಡೆಯಿಂದ. ಅದ್ ಮ್ಯಾಗಿ ಅಂತಂದಿವಲ್ಲ, ಅದ್ರದ್ದೆಲ್ಲ ಅಭಿಜಿತ್ ಬೈ ಕೊಟ್ರೆ ಪಾರ್ಟಿ ಅಂತಂತೇಳಿ. ಇಷ್ಟಕ್ಕ ಪಾರ್ಟಿ ಮುಗುದಿಲ್ರಿ ಬೈ. ಈಗ ಬಿಟ್ಟಿವ್ರಿ ನಾವು ಅಲ್ಲಿ ಕ್ಲಬ್ ಹೌಸ್ ಅಂತೇಳಿ ಎಲ್ಲ ಮ್ಯಾಗಿ ಗೀಗಿ ತಿನ್ಕೊಂಡ್ ಬಂದ್ವಿ. ಅಭಿಜಿತ್ ಬೈ ಅವ್ರದ್ದು ಪಾರ್ಟಿ ಅಂತೇಳಿ ಪಾರ್ಟಿ ಕೊಡ್ಸಿರ. ಮತ್ತು ಈಗ ನಾವು ಹೋಗ್ಬೇಕಿತ್ತ ಮೊನಸ್ಟ್ರಿಗೆ, ಬಟ್ ಮೊನಸ್ಟ್ರಿ 6 ಗಂಟೆಗೆ ಕ್ಲೋಸ್ ಆಗುತ್ತಂತ ನಾಳೆ ಬೆಳಿಗ್ಗೆ ತೋರಿಸ್ತಾನಂತಂದ್ರೆ 3 ದಿನದ ನಮ್ದಂತೂ ಇವತ್ತು 4, 5, 6, 7ನೇ ತಾರೀಕು ಮಟ್ಟ ನಮ್ದು ಐತಿ ಪ್ಯಾಕೇಜ್. ಅಂದ್ರೆ 4 days 5 nights package ಐತಿದೆ. ಈಗ ನಾವು ಹೊಂಟೇವಿ ಮಾಲ್ ರೋಡ್ ಅಡ್ಡಾಡಕ್ಕೆ. 7 ಗಂಟೆಗೆ ಆಗತ್ರ. ಇನ್ನು ಈವ್ನಿಂಗ್ ಒಳಗೆ ಮನಾಲಿದ ಫೇಮಸ್ ಮಾಲ್ ರೋಡ್ ನಿಮಗೂ ತೋರಿಸ್ತೇವಂತ ಹೋಗೋ. ನಮ್ಮ ಗಾಡಿ ಇಳಿದೀವಿ ರೀ. ಈ ಗಾಡಿಗೆ ಇಲ್ಲಿ 9.5 ಲಕ್ಷ ಅಂತ್ರಿ, ಆದ್ರೆ ಆನ್ ರೋಡ್ 10,20,000 ಬಿತ್ತಂತ ಅವ್ರಿಗೆ.
Smart hybrid.
Smart hybrid ನಮ್ಮ ಕಡೆ ಎಲ್ಲ ಒಂದು 13 14 ಬರ್ಬೋದು. ಸ್ನೋಫಾಲ್ ಆಗಾಗತ್ತೆ ರೀ, ಮಳೆ ಏನ್ರಿ ಇದು?
ಮಳೆ ಮಳೆ
ಮಳೆ ಬರಾಕತ್ತೆ. ಇದೆ ನೋಡ್ರಿ ಫೇಮಸ್ ಮಾಲ್ ರೋಡ. ಎಂಟ್ರ್ ಕೊಟ್ಟಿವಿ ಈಗ ಅಡ್ಡಾಡಂಬರಿ. ಫುಲ್ ಹವಾ ಬಿಡೋದತ್ರಿ ಇಲ್ಲಿ, ಅಂದ್ರೆ ಥಂಡಿ ಬಿಡೋದೈತಿ. ನಾವು ಫುಲ್ ಏನದ ಕವರ್ ಅದೇ ಅಂತೇಳಿ ಅಂದಿಟ್ಟು ಉಳ್ದಂಗೆ ನಾವು, ಇಲ್ಲಾಂದ್ರೆ ಮುಗ್ದ ಹೋಕಿತ್ತು ಬಾಳೆ. ಟ್ರೀ ಸ್ಪಾ ಎಲ್ಲ ಐತೆ ನೋಡ್ರಿ ಇಲ್ಲೇ ಮನಾಲಿ ಒಳಗೆ. ಮತ್ತು ವೈಲ್ಡ್ ಕ್ರಾಫ್ಟ್ದು ಶೋರೂಮ್ ಐತ್ರಿ. ನೀವು ಅಭಿಜಿತ್ ಬೈ ನಿಮ್ದು ಇದು ಅಲ್ಲೋತ್ತ ಹೆಗಲ್ ಮೇಲಿಂದ
ಏನಣ್ಣ ಮಫ್ಲರ ಹಟ್ರ ಎಲ್ಲ ಹೋಯ್ತಾನ ಗೊತ್ತಿಲ್ಲ. ನಮ್ಮ ದೋಸ್ತನ ಅಣ್ಣ ಅದು. Thank you Ashish bro, sorry if you are seeing this vlog.
ಆ ಬಿದ್ದಿತ್ತಲ್ಲಿ ಅಲ್ಲಿ ಬಿದ್ದಿತ್ತದ, ನಾ ತೊಗೊಂಬಂದೆ.
ಎಲ್ಲಿ ಬಿದ್ದಿತ್ತು ಅಣ್ಣ ಗಾಡ ಗಿಡಗಲ್ಲ?
ಇಲ್ಲಿ ಇಲ್ಲಿ ಈಗ ಬಿತ್ತು ಜಸ್ಟ್ ಒಂದು 15-20 ಸೆಕೆಂಡ್ ಆಗಿತ್ತ. ಮಾಲ್ ರೋಡ್ ಅಡ್ಡಾಡಕ್ಕೆ ಬಂದೀವಿ. ಇಲ್ಲಿ ನೀವು ಶಾಪಿಂಗ್ ಮಾಡಕ್ಕೆ ಬರ್ಬೋದು ನೋಡ್ರಿ. ಅದು ಮತ್ತು ಒಂದು ಸ್ವಲ್ಪ ಚಿಲ್ ಮಾಡಕ್ಕೆ ಬರ್ಬೋದು. ತಿಂದ ಅಂದ್ರೆ ದೋಸ್ತರ ಜೊತೆ ಇಡೀ ಮನಾಲಾಗಿರೋ ಮಂದಿ ಎಲ್ಲ ಸಂಜೆ ಟೈಮಿಗೆ ನಿಮ್ಗೆ ಇಲ್ಲೇ ಸಿಗ್ತಾರೆ. ಹೆಂಗ್ರಿ ಮಜಾ ಬರತೈತಿಲ್ಲ?
ಫುಲ್ ಮಜಾ ಅಣ್ಣ, ಹರಿಯಾಲಿ ಹರಿಯಾಲಿ.
ಹುಡುಗರು ಹುಡುಗರೇ ಬಂದೇರಂದ್ರೆ ಮಜಾ ಬರುತ್ತೆ. ಯಾಕಂದ್ರೆ ನಮ್ಮ ಅಭಿಜಿತ್ ಬೈನ್ ಕೇಳ್ರಿ ಹೇಳ್ತಾರ. ಯಾಕ್ರಿ?
ಅಣ್ಣ ಇಲ್ಲಿ ಬರ್ರಿ, ಎಷ್ಟು ತಣ್ಣಗಿದಿರಲ್ಲ ಅದ್ ನೋಡಿ ತಂಪಾಗ್ತಾವ ಕಣ್ಣ by.
Just boys things. Kashmir arts emporium ಐತಿ, ಬರ್ಗರ್ ಫ್ಯಾಕ್ಟ್ರಿ, ಕೆನಡಾ ಪಿಜ್ಜಾ. ಇಲ್ಲಿ ನೋಡ್ರಿ, ಇಲ್ಲಿ ಜಾಕೆಟ್ ಮಸ್ತ್ ಅದಾವ ಇಲ್ಲ.
ಇಲ್ಲೇ ಬಂದು ತೋದ್ ಚಲೋ ಇತ್ತೇನು ಏನ್ರಿ ಜಾಕೆಟ್? ನಾನು ತೊಗೊಂಡಿಲ್ಲ ಬಿಡ್ರಿ. ಎಷ್ಟಂತ ಹಿಮಾಲಯಕ್ಕೆ ಬಂದಿರಂದ್ರೆ, ಅಂದ್ರೆ ಹಿಮಾಚಲ್ ಪ್ರದೇಶದಾಗ ಇಂಥ ಟೈಪ್ ಪ್ಯಾಂಟ್ ಇದು ನೋಡ್ರಿ. ಇದು ನೈಟ್ ಪ್ಯಾಂಟ್ ಗತೆ ಐತಿ, ಹೊರಗೆ ಒಳಗೆ ಫುಲ್ ಕುಶ್ನಿಂಗ್ ಐತೆ, ಮಸ್ತ್ ಐತೆ. ಇಂಥವು ತೊಗೋಬೇಕ್ರಿ. ನಾನು ಇಂಥದ್ದು ಹಾಕೊಂಡೇನಿ. ಇವ್ರದ್ದು ನಮ್ಮ ಹಿಮಾಂಶು ಬೈದ್ ಇತ್ತು ಅಂತಂತೇಳಿ ಇಲ್ಲಿ ಶಾಪಿಂಗು ಮಾಡ್ಬೋದು ನೀವು. 1200 800 ಹೇಳ್ತಾರೆ. ಆ ಪ್ಯಾಂಟಿಗೆ ಈಗ 800 ಹೇಳಿದ್ರ. ಇವ್ರಿಗೆ ನಂದು ವಿಡಿಯೋ ಹಾಕ್ತೇನೆ ನೋಡ್ರಿ ಇಲ್ಲಿ ಸೈಡ. ಏನೋ ಬಂದು ಹೇಳತ್ತಾರ ಕಿವ್ಯಾಗ, ಅರ್ಥ ಆಗಿಲ್ಲ ಇವ್ರಿಗೆ, ಧ್ಯಾನ ಇರಲಿಲ್ಲ ಇವ್ರದ್ದು.
ಅರ್ಥನೂ ಆಗಿಲ್ಲ, ಧ್ಯಾನೂ ಇರ್ಲಿಲ್ಲ.
ಇದು ಬಿದ್ದು ಯಾಕೆ ಏನ ಫುಲ್ ಪಾಸ್ ಆಗ್ಯಾರ ಅಂತ ಖುಷಿ ಆಗ್ಯದಾರ. ಇದು ಬಿದ್ದಾಡತೈತೆ, ಇದನ್ನು ನೋಡಿರ್ಕಿಲ್ಲ ಅವ್ರ. ನಮ್ಮ ವಿಡಿಯೋದಾಗ ನೋಡಿರ್ಬೋದು ನೀವು ಹಿಂದೆ. ಮತ್ತು ಇವೆಲ್ಲ ಜಾಕೆಟ್ ಗೀಕೆಟ್ ಅನ್ನ ಹೋಗ್ತದಾವ, ನೀವು ಶಾಪಿಂಗ್ ಮಾಡ್ಬೋದು ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲೇ ಮಾಲ್ ರೋಡ್ದಾಗ ಇದನ್ನ ತೊಗೊಂಬಂದಾರ ಮೋಮೋ.
Hello, हाँ Rudra, hello, I am with Rudra ना, and Rudra के friend आए थे, so we meet them here. अरे साथ में सत्या भाई हमारे साथ ब्लॉगिंग करता है।
Thank you sir, ಕಲ್ ಮಿಲೆಂಗೆ.
पटोला
ಎಲ್ಲಾರು ವಾಪಸ್ ರೆಡಿಯಾಗಿ ಬಂದವ್ರಿ. ಈಗ ಡಿನ್ನರ್ ಟೈಮ್, ಹೋಗುಂಬರಿ ನೋಡೋಣ ಅಂತ. ಟೆರೆಸ್ ಒಳಗೆ ಡಿನ್ನರ್ ಐತಿ. ಇಲ್ಲಿ ನೋಡ್ರಿ, ಇಲ್ಲೇ ಬಾರ್ನ್ ಫೈರ್ ಎಲ್ಲ ಹಾಕ್ಯಾರ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಐತಿ. ಹಾ, ಸ್ಟಾಪ್ ಆತ್, ಚಲೋ ಆತಡ್ರಿ. ಬಾನ್ ಫೈರ್ ಎಲ್ಲ ಹಾಕ್ಯಾರ, ಮಸ್ತ್ ಮಜಾ ಬರತೈತಿ. ಅಲ್ಲೇ ಇದನ್ನ ಊಟಕ್ಕೆ ಹಚ್ಚಾರ, ನೋಡೋಣ ಬರ್ರಿ ಏನೇನು ಐತೆ ಅಂತ ಹೇಳಿ. ಊಟಕ್ಕೆ ನೋಡೋಣ ಅಂತ ಏನೇನೈತೆ ಅಂತ. ಈಗ ಮೊದ್ಲ ಇದನ್ನೆಲ್ಲ ಇಟ್ರ ಅಂದ್ರೆ ಒಂದು ತಗೋಬೇಕು, ಯೂಸ್ ಐತೆ. ಸಲಾಡ್ ಐತಿ ಇಲ್ಲೇ. ಸಲಾಡ್ ಕೈಲೇನ ಹಾಕೋದು. ಇದನ್ನೇನ್ರ ಒಂದಿಟ್ಟು ಸ್ಪೂನ್ಗೆ ಮೆಟ್ಟಿದ್ರೆ ಚಲೋ ಆಕೈತೆ ಅನ್ಕೋತಾನ ನಾನು. ಒಂದ್ ಎರಡ್ ಎರಡು ಪೀಸ್ ತೊಗೊಳೋಣ. ಮತ್ತ ಇಲ್ಲೇನೈತಂದ್ರ ಒಳಗ ಖೀರ್ ಐತ್ರಿ, ಮಸ್ತ್. ಒಂದ್ ಸ್ವಲ್ಪ ಹಾಕೊಳ್ಳೋಣ ಅದನ್ನು ಟೇಸ್ಟಿಗೆ. ಚಮಚ ಇಟ್ರ ಚಮಚ. ಹಾ ಹಾ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡೋಣಂತ, ಯಾಕಂದ್ರ ಹೆವಿ ಊಟ ಮಾಡ್ಬಾರ್ದ ಯಾವತ್ತು. ಹೊರಗೆ ಬಂದಾಗ ಟ್ರಾವೆಲಿಂಗ್ ಒಳಗೆ ಭಾಳ ಪ್ರಾಬ್ಲಮ್ ಆಗುತ್ತೆ. ದಾಲ್ ಐತಿ ಇಲ್ಲಿ, ದಾಲಿಗೆ ಒಂದು ಸಪ್ರೇಟ್ ತಗೊಂಡ್ರಿ. ಓ ಪನ್ನೀರ್, ಕೌನ್ ಸಾ ಪನ್ನೀರ್? ಪನ್ನೀರ್ ಬಟರ್ ಮಸಾಲ, ಪನ್ನೀರ್ ಬಟರ್ ಮಸಾಲ ಐತ್ರಿ ಇವತ್ತ ಬಫೆ ಒಳಗ. ಇನ್ನೊಂದ್ ಥರ ಪಲ್ಯ ಮಿಕ್ಸ್ ವೆಜ್ ಐತ್ರಿ ಇಲ್ಲಿ, ಮಿಕ್ಸ್ ವೆಜ್ ಪಲ್ಯ ಐತ್ರಿ ಇಲ್ಲಿ. ನಯಾ ಪಿಕ್ಚರ್ ಆಯಾನ ಬ್ಯಾಕ್ಗ್ರೌಂಡ್ ಹಟಾದ. ರೈಸ್ ಆಮೇಲೆ ಹಾಕೊಳ್ಳೋಣಂತ ನೋಡೋಣ. ಪರಾಟ ಐತೆ, ಏನು ಚಪಾತಿ ಐತ್ರಿ ಇಲ್ಲಿ. ಬಟ್ ನಮ್ಮ ಕಡೆ ಚಪಾತಿ, ಎರಡು ಚಪಾತಿ ತೊಗೊಳಂತ ಬರ್ರಿ. ಟೇಸ್ಟ್ ಮಾಡಿ ಹೇಳ್ತೇನೆ ನಿಮ್ಗೆ ಹೆಂಗಿರುತ್ತೆ.
ಈಗ ಊಟ ಮಾಡಂದ್ರಿ. ನಾನು ನಿಮ್ಗೆ ಏನೇನ್ ಐತೆ ಅಂತ ಹೇಳಿ ತೋರಿಸಬಿಟ್ಟೆ. ಒಂದ್ ಸ್ವಲ್ಪ ನಮ್ಮ ಅಭಿಜಿತ್ ಭಾಯ್ ಅವ್ರು ಮುಂದೆ ಬಂದ್ರೆ ನಾವು ತೋರಿಸ್ತೇವೆ. ಇದೆಲ್ಲ ಇದು ಹಾಕೊಂಡೇವಿ. ಪನ್ನೀರ್ ಟೇಸ್ಟ್ ಮಾಡೋಣ. ಈಗ ಟೆಂಪ್ರೇಚರ್ ಹೆಂಗೈತೆ ಅಂದ್ರೆ, ಈಗ ಬಿಸಿ ಬಿಸಿ ರೊಟ್ಟಿ ಹಾಕೊಂಬಂದಿನಿ, ಆರ್ಬಿಟ್ಟು ಇಷ್ಟು. ಏನು ಒಂದು 10 ಸೆಕೆಂಡ್ ಐತೆ ನೋಡ್ರಿ ಅಷ್ಟೇ. ಮತ್ತು ಮಾತಾಡ್ಬೇಕಂದ್ರೆ ಪನ್ನೀರ್ ಪಲ್ಯ ಅನ್ನ ಒಂದು ಐತಿ, ಮೈಲ್ಡ್ ಐತಿ ಎಲ್ಲ ಸ್ಪೈಸಸ್. ಮತ್ತು ಮಿಕ್ಸ್ ವೆಜ್ ನೋಡೋಣ ಬರ್ರಿ. ನಂಗೆ ಕುಂದ್ರಾಕ ಆತು ಲಾಸ್ಟ್ ತಿಂಡ ಆಗ್ತೈತೆ. ಅದಕ್ಕೆ ಎಲ್ಲರೂ ತೆಳಗೆ ಹೋಗೋಣ ಅಂತಂದ್ರೆ ನಾನು ನಿಮ್ಗೆ ಇದು ಕುಂತ ವ್ಯೂ ತೋರಿಸಿ ತೆಳಗೆ ಹೋಗಿ ಬಂದಿದ್ದೆ. ಮಿಕ್ಸ್ ವೆಜ್ ತಿನ್ನಂತ. ಊಟ ಟೇಸ್ಟ್ ಮಸ್ತ್ ಐತಿ. ನಾ ಪಟ್ನೆ ತೆಳಗೆ ಹೊಡೋಕೇನಿ ಸಿಗೋಣ. ನಿಮಗೂ ಪ್ಯಾಕೇಜ್ ಡೀಟೇಲ್ಸ್ ಏನಾರ ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಸೆಕ್ಷನ್ ಒಳಗೆ ಪಿನ್ ಕೊಟ್ಬಿಟ್ಟಿರ್ತೀನಿ. Etripto.in ಹೋಗಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಹೆಂಗೆ ಬೇಕಲ್ಲ ಹಂಗೆ ಕಸ್ಟಮೈಸ್ ಮಾಡ್ಕೋಬೋದು. ನಿಮ್ಮ ಮನಾಲಿದ ಡೇ ಒನ್ನ ನಾವು ಇಲ್ಲಿಗೆ ಎಂಡ್ ಮಾಡೋಣ ಅಂತ್ರಿ. ನೆಕ್ಸ್ಟ್ ಡೇ ರಾತ್ರೆಲ್ಲ ಫುಲ್ ಸ್ನೋಫಾಲ್ ಆಗಿ ಮಸ್ತ್ ಅಂದ್ರೆ ಮಸ್ತ್ ಆಗಿರುತ್ತೆ ರೀ ಮನಾಲಿ. ಇಂಥದ ಮನಾಲಿ ನಾವು ನೋಡಕ್ಕೆ ಬಂದಿದ್ದೆ. ಮತ್ತು ಸೋಲಂಗ್ ವ್ಯಾಲಿ ಒಳಗೆ ನಾವು ATV ride ಎಲ್ಲ ಮಸ್ತ್ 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 ಎಂಜಾಯ್ ಮಾಡೇವ್ರಿ. ಅದನ್ನೆಲ್ಲ ನೋಡ್ಬೇಕಂದ್ರೆ ನೀವು ನೆಕ್ಸ್ಟ್ ಪಾರ್ಟಿಗೆ ವೇಟ್ ಮಾಡ್ಬೇಕು. ಅದಕ್ಕೆ ಈ ಪಾರ್ಟ್ನ ಇಲ್ಲಿಗೆ ಇಡೋಣ ಅಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.